ಪ್ರಿಯ ವೀಕ್ಷಕ ಬಾಂಧವರೇ, ನಾನೀಗ ಬಂದಿರುವುದು ತಾವು ಇದನ್ನು ಎಷ್ಟೋ ಸಲ ನೋಡಿರ್ಬೋದು ಅಂಥ ಒಂದು ಅದ್ಭುತವಾದ ಜಿಲ್ಲಾ ಪ್ಲೇಸ್. ಜಿಲ್ಲಾ ಪ್ಲೇಸ್ ಅಂದರೆ ನಮ್ಮ ಭವ್ಯ ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆಗಳು ಇವೆ. ಅದರಲ್ಲೂ ಸಾಕಷ್ಟು ಜಿಲ್ಲೆಗಳು ವಿಶೇಷತೆಯನ್ನು ಪಡೆದುಕೊಂಡಿರುತ್ತವೆ. ಆದರೆ ಈಗ ನಾವು ನೋಡ್ತಾ ಇರುವುದು ಅದರಲ್ಲಿ ವಿಶೇಷವಾದ ಒಂದು ಜಿಲ್ಲೆ. ಈಗ ನೀವು ಎಷ್ಟೋ ಸಲ ಇದನ್ನು ನೋಡಿರ್ಬೋದು. ಇದು ನಮ್ಮ ಗುಮ್ಮಟ ನಗರಿ ವಿಜಯಪುರ. ಮುಖ್ಯ ವಿಜಯಪುರದ ಹೃದಯ ಭಾಗದಲ್ಲಿ ನಾವು ಈಗ ಬಂದಿರುತ್ತೇವೆ. ಅದು ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಒಂದು ಚೌಕ್ ಅಂತ ಹೇಳಿ ಕರೀತಾರೆ. ಸ್ವೀಟ್ ಆ್ಯಂಡ್ ಶಾರ್ಟ್ದಲ್ಲಿ ಗಾಂಧೀಜಿ ಚೌಕ್, ಗಾಂಧೀಜಿ ಚೌಕ್ ಅಂತ ಹೇಳಿ ಈ ವಿಜಯಪುರದ ಅಥವಾ ಬಿಜಾಪುರ ಅಂತ ಹೇಳಿ ನಾವು ಮೊದಲು ಕರಿತಿದ್ವಲ್ಲ, ಆ ಒಂದು ವಿಜಯಪುರದ ಈ ಹೃದಯ ಭಾಗದ ಗಾಂಧೀಜಿ ಚೌಕದಲ್ಲಿ ನಾವು ಬಂದಿರ್ತೇವೆ. ಇಲ್ಲಿ ವಿಶೇಷ ಅಂದರೆ ಇದು ಬೆಂಗಳೂರಿನ ಥರ ನಮಗೆ ಕಾಣಸಿಗುತ್ತದೆ. ಅಂದರೆ ಬೆಂಗಳೂರು ಮೆಜೆಸ್ಟಿಕ್ ತುಂಬ ವಿಶೇಷವಾದ ಒಂದು ಹೃದಯ ಭಾಗದ, ಬೆಂಗಳೂರಿನ ಹೃದಯ ಭಾಗದ ನಮ್ಮ ರಾಜಧಾನಿ ಬೆಂಗಳೂರು ಹೃದಯ ಭಾಗದಲ್ಲಿ ಮೆಜೆಸ್ಟಿಕ್ ಹೇಗೆ ನಮಗೆ ಕಾಣಸಿಗುತ್ತದೆ ಹಾಗೆ ಇಲ್ಲಿ ಕಾಣಸಿಗುತ್ತದೆ. ಇಲ್ಲಿ ಗಾಂಧೀಜಿ ಚೌಕದಲ್ಲಿ ಬಹಳಷ್ಟು ರಹಸ್ಯ ಅಂದರೆ ರಹಸ್ಯವಾಗಿ ಇರ್ತದೆ. ಬಹಳಷ್ಟು ಇಲ್ಲಿ ಜನರು ವ್ಯವಹಾರ ವಹಿವಾಟುಗಳಿಗಾಗಿ ಅಥವಾ ಎಲ್ಲ ಸರ್ವಶ್ರೇಷ್ಠ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಕಾಲೇಜು ಶಾಲಾ ಕಾಲೇಜುಗಳಿಗೆ ಹೋಗಲು ಇಲ್ಲಿಂದಲೇ ಎಲ್ಲ ಕಡೆ ಸಾಗುತ್ತಾರೆ. ಅಂದರೆ ಇದು ಹೃದಯ ಭಾಗವಾಗಿದ್ದರಿಂದ ಈ ಗಾಂಧೀಜಿ ಚೌಕ್ ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕಾಲ ಕಾಲೇಜಿನ ಮತ್ತು ಸರ್ಕಾರಿ ನೌಕರಸ್ಥರು ಇಲ್ಲಿಂದಲೇ ಹೆಚ್ಚು ಸಾಗುತ್ತಾರೆ ಅನ್ನಬಹುದು. ಈಗ ನಾವು ಗಾಂಧೀಜಿ ಚೌಕಿನ ಪ್ಲೇ ಓವರ್ ಅಂದರೆ ಇಲ್ಲಿ ರಸ್ತೆಗಳನ್ನು ದಾಟಲು ಸಾಕಷ್ಟು ಇಲ್ಲಿ ಹತ್ತು ಗಂಟೆಗೆ ಅದು ಟ್ರಾಫಿಕ್ ಜಾಮ್ ಆಗುತ್ತೆ, ಭಾರಿ ಟ್ರಾಫಿಕ್ ಆಗೋದ್ರಿಂದ ಇಲ್ಲಿ ರಸ್ತೆಗಳನ್ನು ದಾಟಲು ನಮಗೆ ಇಲ್ಲಿ ಪ್ಲೇ ಓವರ್ ಬೆಂಗಳೂರಿನಲ್ಲಿ ಹೆಂಗೆ ಮೆಜೆಸ್ಟಿಕ್ದಲ್ಲಿ ಪ್ಲೇ ಓವರ್ ಮಾಡಿ ರಸ್ತೆಗಳನ್ನು ದಾಟಲು ಕೆಳಗೆ ವಾಹನಗಳು ಸಂಚರಿಸುತ್ತವೆ ಮತ್ತು ಮೇಲೆ ಆ ಪ್ಲೇ ಓವರ್ ಮೇಲೆ ನಾವು ಜನರು ಒಂದು ದಾಟಿ ಈ ಜಿಗ್ಜಾಗ್ ಅಂತ ಹೇಳಿ ಜಿಬ್ರಾ ಇದು ಇರ್ತಾವಲ್ಲ, ಜಿಬ್ರಾ ಒಂದು ಪಟ್ಟಿಯನ್ನು ಬರೆದಿರ್ತಾರಲ್ಲ ನಮ್ಮ ರಸ್ತೆಗಳ ಮೇಲೆ, ಜಿಬ್ರಾ ಪಟ್ಟಿ ಮೇಲೆ ನಾವು ಹಾದು ಹೋಗ್ಬೇಕು. ಆ ಒಂದು ಹಾದು ಹೋದಾಗ ನಮಗೆ ಅಲ್ಲಿ ಅವಕಾಶ ಸಿಗುತ್ತದೆ. ಅದು ನಮಗೆ ಸಿಗ್ನಲ್ಗಳು ಕ್ಲೀನಾಗಿರಬೇಕು. ಸಿಗ್ನಲ್ ಇದ್ದರೆ ಅಲ್ಲಿ ನಮಗೆ ನಡೆದಾಡಲು ಮತ್ತು ಸಾಗಾಟ ಸಾಗಣೆ ಮಾಡಲು ಸಾಧ್ಯವಾಗುವುದಿಲ್ಲ. ಹಾಗೆ ಇಲ್ಲಿ ಸಿಗ್ನಲ್ಗಳ ಒಂದು ತೊಂದರೆ, ಸಾಕಷ್ಟು ಟ್ರಾಫಿಕ್ ಇದ್ದಾಗ ಫ್ಲೈಓವರ್ ಮೂಲಕ ನಾವು ದಾಟಿ ಹೋಗ್ಬೋದಾಗಿದೆ. ಆದರೂ ಕೂಡ ಇಲ್ಲಿ ಫ್ಲೈಓವರ್ ಒಂದು ಇದೆ, ನಾವು ಹೋಗಿದ್ದು ನೋಡಿದ್ದೀವಿ, ಇದೇ ನಾವು ದಾಟಿ ಹೋದೆವು. ಅಲ್ಲಿ ಜನರು ಸಾಕಷ್ಟು ಅದನ್ನು ಉಪಯೋಗ ಮಾಡಿಕೊಳ್ತಾ ಇಲ್ಲ. ಯಾಕಂದರೆ ಅಲ್ಲಿ ಬಹಳಷ್ಟು ಒಂದು ಜನಸಂದಣಿ ಇದ್ದಾಗ ಆ ಒಂದು ಫ್ಲೈಓವರ್ನ ದಾಟಿ ಹೋಗಬಹುದನ್ನು ನಾವು ಕಾಣ್ತೀವಿ. ಈಗ ಈಗ ನಾವು ಗಾಂಧೀಜಿ ಚೌಕಿನ ಮುಖ್ಯ ಒಂದು ಭಾಗಕ್ಕೆ ನಾವು ಏರ್ತಾ ಇದ್ದೀವಿ ಕಟ್ಟೆಗಳನ್ನು. ಈ ಕಟ್ಟೆ ಇರೋದು ಒಂದು ವಿಶೇಷ ಇಲ್ಲಿ. ಇಲ್ಲಿ ನಾವು ಈಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಈ ಕಟ್ಟೆಗಳನ್ನೇರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾರ್ಕೆಟ್ನ ಮೇಲ್ಭಾಗದ ಮೇಲ್ಛಾವಣಿಯಲ್ಲಿ, ಮೇಲ್ಮಹಡಿಯಲ್ಲಿ ಒಂದು ವಿಶೇಷಪ್ಪ ಏನಪ್ಪ ಅಂದರೆ, ಈಗ ನಾವು ನೋಡ್ತಾ ಇದ್ದೀವಲ್ಲ, ಈಗ ಏರ್ತಾ ಇದ್ದೀವಿ. ಇಲ್ಲಿ ಒಂದು ಸಾಧಾರಣ ಎರಡು ನೂರರಿಂದ ಎರಡು ನೂರ ಐವತ್ತು ಅಂಗಡಿಗಳು ಕೇವಲ ಮೊಬೈಲ್ ಅಂಗಡಿಗಳಿವೆ. ಈಗ ನಾವು ಕಟ್ಟೆ ಏರಿ ಮೇಲ್ಮಹಡಿಯಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾರ್ಕೆಟಿನ ಒಂದು ಮೊಬೈಲ್ ಅಂಗಡಿಗಳನ್ನು ನಾವು ನೋಡಲು ಹೊರಟಿದ್ದೇವೆ. ಈ ಮೊಬೈಲ್ ಯುಗ ಅಂದರೆ ಈಗ ಪ್ರತಿಯೊಬ್ಬರೂ ಮೊಬೈಲ್ ನಾವು ಇಟ್ಟುಕೊಂಡಿರ್ತೀವಿ. ಆಗಾಗ ನಾವು ಮೂರ್ನಾಲ್ಕು ವರ್ಷಕ್ಕೊಂದೊಂದು ಸಲ ಮೊಬೈಲ್ಗಳನ್ನು ಬದಲಿಸುತ್ತೇವೆ. ಆಗ ಬದಲಿಸಿದಾಗ ನಮಗೆ ಈ ಮೊಬೈಲ್ಗಿಂತ ಇನ್ನೂ ಹೆಚ್ಚಿನ ಒಂದು ಕಿಮ್ಮತ್ತಿನ ಮೊಬೈಲ್ ಬೇಕಾಗುತ್ತದೆ. ಐಫೋನ್ಗಳು ನಮಗೆ ಬೇಕಾಗುತ್ತವೆ. ಹಾಗೆ ಸಾಕಷ್ಟು ಒಂದು ಹೆಚ್ಚಿನ ಸವಲತ್ತನ್ನು ಕೊಡುವ ಮೊಬೈಲ್ಗಳು ಕೂಡ ನಮಗೆ ಒಳ್ಳೆಯ ಕ್ಯಾಮ್ರಾ ಮತ್ತು ಒಳ್ಳೆಯ ಅದಕ್ಕೆ ಧ್ವನಿಗಳು ಬರುವಂತೆ ಇರುವ ಮೊಬೈಲ್ಗಳು ನಮಗೆ ಬೇಕಾಗುವುದರಿಂದ ಆ ಮೊಬೈಲ್ಗಳನ್ನು ಖರೀದಿಸುವಾಗ ನಾವು ಎಲ್ಲಿ ಒಳ್ಳೆಯ ಮೊಬೈಲ್ಗಳು ಸಿಗುತ್ತವಪ್ಪ ಅಂತ ಅಂದಾಗ ಇಲ್ಲಿ ವಿಜಯಪುರದ ಅಂದರೆ ಬಿಜಾಪುರದ ಒಂದು ಮೊಬೈಲ್ ಅಂಗಡಿಗಳು ಶಾಸ್ತ್ರಿ ಮಾರ್ಕೆಟದಲ್ಲಿ ಮೇಲೆ ಮೇಲ್ಮಡಿಯ ಮೇಲೆ ಎರಡು ನೂರಿಂದ ಎರಡು ನೂರ ಐವತ್ತು ಅಂಗಡಿ ಒಂದೇ ಸ್ಥಳದಲ್ಲಿ ಸಿಗುತ್ತವೆ ಅಂದರೆ ಇದು ನಮ್ಮ ಕರ್ನಾಟಕದಲ್ಲೇ ವಿಶೇಷ ಅನ್ನಬಹುದು. ಯಾಕೆಂದರೆ ಈ ವಿಶೇಷತೆಗೆ ಒಂದು ಕಾರಣವೂ ಕೂಡ ಇದೆ. ಎರಡು ನೂರ ಐವತ್ತು ಅಂಗಡಿಗಳು ಇಲ್ಲಿ ಒಂದೇ ಸ್ಥಳದಲ್ಲಿ ಮೊಬೈಲ್ ಅಂಗಡಿಗಳಿವೆ ಅಂದರೆ ಒಂದು ವಿಚಾರ ಮಾಡುವಂಥ ವಿಷಯ ಇದು ಇದೆ. ಅಂದರೆ ಇಲ್ಲಿ ನಾವು ಪ್ರತಿಯೊಂದು ಜಿಲ್ಲೆಗಳಲ್ಲಿ ಅಥವಾ ಬ್ರ ದೊಡ್ಡ ಒಂದು ಸಿಟಿಯಲ್ಲಿ ಹೋದಾಗ ಒಂದೇ ಸ್ಥಳದಲ್ಲಿ ಇಷ್ಟೊಂದು ಬಹಳಷ್ಟು ಅಂಗಡಿಗಳು ಸಿಗೋದು ವಿರಳ ವಿರಳ. ಅಲ್ಲಿ ಈಗ ನಮ್ಮ ವಿಜಯಪುರ ಅಥವಾ ಬಿಜಾಪುರ ಗುಮ್ಮಟ ನಗರಿ ಬಿಜಾಪುರದಲ್ಲಿ ಒಂದೇ ಜಾಗದಲ್ಲಿ ಎರಡು ನೂರರಿಂದ ಎರಡು ನೂರ ಐವತ್ತು ಅಂಗಡಿಗಳಿವೆ. ಅಂದರೆ ಈ ಊರಲ್ಲಿ ಬಿಜಾಪುರದಲ್ಲಿ ಇನ್ನೂ ಅಂಗಡಿಗಳು ಸಾಕಷ್ಟು ಇವೆ. ಹಂಗೆಲ್ಲ ಲೆಕ್ಕ ಹಾಕಿದರೆ ಎಂಟುನೂರರಿಂದ ಮೇಲೆ ಅಂಗಡಿಗಳಿವೆ ಅಂಥೇಳಿ ಅಲ್ಲಿ ಅಂಗಡಿಕಾರರು ಒಬ್ಬರು ಹೇಳ್ತಾ ಇದ್ರು ನಮಗೆ. ಈಗ ಆ ಮೊಬೈಲ್ ಅಂಗಡಿಗಳ ಹತ್ತಿರ ನಾವು ಬರ್ತಾ ಇದ್ದೀವಿ. ನಮಗೂ ಒಂದು ಒಳ್ಳೆಯ ವಸ್ತು ಖರೀದಿ ಮಾಡಬೇಕಾಗಿದೆ. ಅಂದರೆ ನಮಗೆ ಈ ಯೂಟ್ಯೂಬ್ಗೆ ಬೇಕಾಗುವಂಥ ಒಂದು ಇಲ್ಲಿ ಸವಲತ್ತಂದರೆ ಮೈಕ್ಗಳು ಮತ್ತು ಟ್ರೈಫೈಡ್ ಅವೆಲ್ಲ ಖರೀದಿ ಮಾಡಬೇಕಾಗಿದೆ. ಅದಕ್ಕೆ ನಾವು ಇಲ್ಲಿ ಬಂದಿದ್ದೇವೆ. ಈಗ ತಾವು ಕೂಡ ಈ ಮೊಬೈಲ್ ಅಂಗಡಿಗಳನ್ನು ನೋಡ್ಬೋದು. ಅಂದರೆ ತಾವು ಕೂಡ ಬಿಜಾಪುರಕ್ಕೆ ಒಂದು ಪ್ರವಾಸಕ್ಕಾಗಿ ಬಂದಾಗ ಈ ಮೊಬೈಲ್ ಅಂಗಡಿಗಳಲ್ಲಿರುವ ಒಂದು ಒಳ್ಳೆಯ ಮೊಬೈಲನ್ನು ಅಥವಾ ಅದಕ್ಕೆ ಬೇಕಾದಂಥ ಒಂದು ಈ ಸಾಮಗ್ರಿಗಳು ಅಂಥವೆಲ್ಲ ನಾವು ಅದು ಮೇಲೆ ಕವರು ಅಥವಾ ಸಾಕಷ್ಟು ಇನ್ನೂ ಮೊಬೈಲ್ಗೆ ಬೇಕಾದಂಥ ಸಾಮಗ್ರಿಗಳು ಇಲ್ಲಿ ಸಿಗುವುದರಿಂದ ಇಲ್ಲಿ ನಾವು ಹೋಗ್ತಾ ಇದ್ದೀವಿ ನೋಡಿ. ಈಗ ಇಲ್ಲಿ ಪ್ರತಿಯೊಂದು ಪಕ್ಕದಲ್ಲೇ ಪಕ್ಕದಲ್ಲೇ ಮೊಬೈಲ್ ಅಂಗಡಿಗಳು. ಒಬ್ರು ಹೇಳ್ತಾ ಇದ್ದರು, ಇಲ್ಲಿ ಬಂದರೆ ಸರ್ ಏನೂ ಹೊರಳಿ ಹೋಗಂಗಿಲ್ಲ, ಎಲ್ಲ ಎಲ್ಲ ಸಿಗ್ತದೆ, ಯಾವುದೂ ಕೊರತೆ ಇಲ್ಲ. ಸಾಕಷ್ಟು ದೊಡ್ಡ ದೊಡ್ಡ ಕಿಮ್ಮತ್ತಿನ ಮೊಬೈಲ್ಗಳು ಕೂಡ ನಮ್ಮಲ್ಲಿ ಲಭ್ಯವಿವೆ. ತಾವು ಯಾವಾಗ ಬೇಕಾದಾಗ ಬಂದು ಪಡಿಬೋದು. ಮತ್ತು ರಿಪೇರಿ ಕೂಡ ನಾವು ಇಲ್ಲಿ ಮಾಡಿ ಕೊಡಲಾಗುವುದು. ಅದಕ್ಕೆ ಈ ಮೊಬೈಲ್ ಅಂಗಡಿಗಳನ್ನು ನೋಡಿದರೆ ಒಂದು ಖುಷಿ ಸೋಜಿಗ ಅನಿಸ್ತದೆ. ಯಾಕಂದರೆ ಇವತ್ತು ಇದು ಈ ಜಾಯಮಾನ ಮೊಬೈಲ್ ಯುಗ. ಪ್ರತಿಯೊಬ್ಬರ ಕೈಯಲ್ಲಿ ಮೊಬೈಲ್ಗಳು ಇರಲೇಬೇಕನ್ನುವಂಥ ಒಂದು ನಿಯಮ ಜಾರಿಯಾಗಿದೆ. ಯಾಕಂದರೆ ಆ ಮೊಬೈಲ್ ಸವಲತ್ತುಗಳು ಅಷ್ಟೊಂದು ತೀವ್ರವಾಗಿವೆ. ಮೊಬೈಲ್ ಒಂದು ದಿವಸ ಒಂದೇ ಒಂದು ತಾಸು ನಮ್ಮ ಕೈಯಲ್ಲಿ ಇರಲಿಲ್ಲ ಅಂದರೆ ಅದು ಎಷ್ಟೊಂದು ನಮಗೆ ನಮ್ಮ ಜೀವನಕ್ಕೆ, ನಮ್ಮ ಬದುಕಿಗೆ. ಪ್ರಿಯ ವೀಕ್ಷಕ ಬಾಂಧವರೇ, ಈಗ ನಾವು ಸಾಕಷ್ಟು ಮೊಬೈಲ್ ಅಂಗಡಿಗಳನ್ನು ಪಕ್ಕದಲ್ಲೇ ಪಕ್ಕದಲ್ಲೇ ನೂರಾರು ಅಂಗಡಿಗಳನ್ನು ನಾವು ಈಗ ನೋಡಿದೆವು. ನಮಗೆ ಬೇಕಾದ ವಸ್ತು ಆರ್ ಸಿ ಮೊಬೈಲ್ ಅಂತಕ್ಕಂಥ ಒಂದು ಅಂಗಡಿಯಲ್ಲಿ ಹೇಳಿದ್ದಾರೆ. ಆ ಆರ್ ಸಿ ಮೊಬೈಲ್ ಅಂಗಡಿಗೆ ನಾವು ಹೋಗೋರಿದ್ದೇವೆ. ಅಲ್ಲಿ ಟ್ರೈಫೈಡ್ ಮೊಬೈಲ್ಗೆ ನಮಗೆ ಯೂಟ್ಯೂಬರ್ಗೆ ಅದು ಅವಶ್ಯಕವಾಗಿರ್ತದೆ. ಅದನ್ನು ಟ್ರೈಫೈಡ್ ನಾವು ಖರೀದಿಸಲು ಇಲ್ಲಿ ಬಂದಿರ್ತೇವೆ. ಆರ್ ಸಿ ಮೊಬೈಲ್ ಅಂಗಡಿಯನ್ನು ನಾವು ಹುಡುಕ್ತಾ ಇದ್ದೇವೆ. ಆರ್ ಸಿ ಮೊಬೈಲ್ ಅಂಗಡಿ ಸಿಕ್ಕಾಗ ಅವೆಲ್ಲ ವಸ್ತುಗಳನ್ನ ನಾವು ಖರೀದಿ ಮಾಡೋರಿದ್ದೀವಿ. ಅದಕ್ಕೆ ಈಗ ಬಾಂಧವರೇ, ನಾವು ಎಷ್ಟು ಅಂಗಡಿಗಳನ್ನು ನೋಡಿದರೂ ಇನ್ನೂ ನೋಡಬೇಕು ನೋಡಬೇಕು ಅಂತಕ್ಕಂಥ ಒಂದು ಮನಸ್ಸು ನಮ್ಮನ್ನು ಕುತೂಹಲಕ್ಕೆ ಈಡು ಮಾಡ್ತಾ ಇತ್ತು. ಸಾಕಷ್ಟು ಇಲ್ಲಿ ಮೊಬೈಲ್ ಖರೀದಿ ಮಾಡುವ ಒಂದು ಗ್ರಾಹಕರು ಕೂಡ ನಮಗೆ ಕಾಣ ಸಿಗ್ತಾ ಇದ್ದರು. ಬಂಧುಗಳೇ, ಈಗ ಇಲ್ಲಿಯವರೆಗೆ ಒಂದು ಮೊಬೈಲ್ ಅಂಗಡಿಗಳನ್ನು ನೋಡಿದ್ದಾಯಿತು. ತಾವು ಕೂಡ ಈ ಒಂದು ಸಮಯ ಕೊಟ್ಟು ನಮ್ಮ Ashok khot athani YouTube ಚಾನಲಕ್ಕೆ ಯಾವತ್ತೂ ಪ್ರೋತ್ಸಾಹ ನೀಡುತ್ತಾ ಬಂದಿದ್ದೀರಿ. ಅದಕ್ಕಾಗಿ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಲೇಬೇಕಂಥೇಳಿ ತಮ್ಮಲ್ಲಿ ವಿನಂತಿಯಿಂದ ಪ್ರೀತಿಯಿಂದ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು ವೀಕ್ಷಕ ಬಾಂಧವರೇ, ಧನ್ಯವಾದಗಳು.